ಸ್ವಾಗತ ಸುಸ್ವಾಗತ ಎಲ್ರಿಗೂ ಅನದರ್ ವ್ಲಾಗ್, engagement ದಿನದ ವ್ಲಾಗ್. ಬನ್ನಿ.
ಇಲ್ಲಿ ನೋಡು, ಹಾಯ್ ಹೇಳು ಬಂಗಾರಿ. ಅವ್ರ ಮನೆಗಾಗಲ್ಲ ಪ್ರಶಾಂತ್ ಮನೇಲಿ ಅಷ್ಟೇ, ಅಲ್ಲೆಲ್ಲಾರು ಹಾಕ್ಬಿಡ್ಬೇಕು.
ಅವ್ರ ಮನೆ ಒಳಗೆ
ನಾಯಿ ಕಟ್ಟಿರ್ತಾರಲ್ಲ ಅವರು.
ಎಂಗೇಜ್ಮೆಂಟ್ಗಂತ ಹುಡುಗನ ಮನೆ ಕಡೆಯವರೆಲ್ಲರೂ ಬ ಬಸ್ಸಲ್ಲಿ ಬಂದಿದ್ದರು. ಹಾಗಾಗಿ ನೋಡಿ ಮದುವೆ ಮನೆ ಹೇಗೆ ಸಿಂಗಾರ ಆಗಿದೆ, ಮದುವೆ ಹುಡುಗಿ ಎಷ್ಟೇ ಕ್ಯೂಟಾಗಿ
ಇನ್ ಬರಲ್ಲ ಯಾರು, ಅಲ್ಲಿ ಮುಂದೆ ಹಾಕ್ರಿ ನೆರಳತ್ರ.
ಅವಳೆಲ್ಲ ತೆಗಿಯ ಮಾತಾಡ್ತಾರೆ. ಹಾಂ, ಇಟ್ಕೊಳ್ಳಿ.
ಇಳಿಯದ.
ನೋಡ್ತಿರ್ಬೋದು. ಮದುವೆ ಮನೆ, ಮನೆ ಸುತ್ತಲಿನ ವಾತಾವರಣ ಹೇಗೆ ರೆಡಿ ಆಗಿದೆ ಅಂತ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ, ಮಲೆನಾಡಿನ ಮನೆ ಹೇಗಿರುತ್ತೆ ಅಂತ ನೋಡಲಿಕ್ಕೆ. ನಾನು ಆಲ್ರೆಡಿ ಮಾವನ ಮನೆಯಲ್ಲಿ ವ್ಲಾಗ್ ಮಾಡಿದ್ದೀನಿ ತುಂಬ ಸರ್ತಿ, ಆದರೆ ಮದುವೆ ಮನೆ ಅಥವಾ ಫಂಕ್ಷನ್ ದಿವಸ ಯಾವ ಥರ ರೆಡಿಯಾಗಿರುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಅಷ್ಟೇ ಚೆನ್ನಾಗಿ ರೆಡಿಯಾಗಿದೆ. ಆ ಫೋಟೋಸ್ನ ನಾನು ಹಾಗೆ ಶೇರ್ ಮಾಡಿದ್ದೀನಿ, ನೋಡ್ಬೋದು. ಇದು ಹಾರ ಎಂಗೇಜ್ಮೆಂಟಿಗಂತ, ಇದು ಅವ್ರು ಬಿಡಿಸಿದಂಥ ರಂಗೋಲೆ, ನನ್ನ ಸಿಸ್ಟರ್.
ಹಾಂ ಹಾಂ, ನಮ್ದಿನ ಲೇಟ್, ಇನ್ನೊಂದು ಎರಡು ವರ್ಷ ಗ್ಯಾಪ್. ಹಾಂ, ಎಲ್ಲ ಎಲ್ಲ ಒಟ್ಟಾಟಿಕೆ ಆದರೆ ಇನ್ನೂ ನಮ್ಮ ನಮ್ಮ ಬಿದ್ರಲ್ಲಿ ಬಂಡಿಯರೆಲ್ಲ ಆಗ್ಬೇಕಲ್ಲ. ಎರಡು ವರ್ಷ ಇನ್ನು ಹತ್ತು ಹದಿನೈದು ವರ್ಷ.
ಓದಿರ್ತಾನ.
ಅಮ್ಮ ಹೇಳ್ತೀರ, ಕೇಳ್ತೀರ ಯಾರಿಗೂ? ಜೋರಾಗಿ ಹೇಳಿ. ಶ್ರೀ ಶೋಭನಾಮ ಸಂವತ್ಸರದ ವೈಶಾಖ ಬಹುಳ ಬಹುಳ ಎರಡು ಭಾನುವಾರ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಗಲು ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಅಭಿಜನ ಮುಹೂರ್ತದಲ್ಲಿ ವಿವಾಹ. ತೀರ ರಾಜು ಸೀತಾ ತೇಜಸ್ವಿನಿ. ಹಾ, ಓ ಸರಿಯಲ್ಲ, ಒಂದು ಸಾಕಲ್ಲ, ಎರಡು ಅಷ್ಟೇ. ನಂಗೆ ಕನ್ನಡ ಗೊತ್ತು, ಇಂಗ್ಲೀಷ್ ಪಕ್ಕ ಗೊತ್ತು. ಆಯ್ತಾ, ಓಕೆನಾ? ಮತ್ತೆ ಓದ್ಬೇಕಾ?
ಒಂದೇ ಟೈಮಲ್ಲಿ ಓದ್ಲಿಕ್ಕೆ
ಕೊಡ್ಸದಾ ತಾಂಬೂಲ? ಹಾ? ಅಷ್ಟೇ, ಹಂಗೆ ಸರಿನಾ?
ವಿವಾಹ ಚಿ ಸೌ ತೇಜಸ್ವಿನಿ ಚಿ ಉಮೇಶ್
ರಾಕೆಟ್ ರಾಜು.
ವಿವಾಹ ಸ್ಥಳ ಕಟ್ಟೆಹಕ್ಲು
ಗಣಪತಿ ದೇವಸ್ಥಾನ.
ಕಟ್ಟೆಕ್ಲು ಗಣಪತಿ ದೇವಸ್ಥಾನ ತೀರ್ಥಹಳ್ಳಿ.
ಬೊಕ್ಕನಗೋಲ್ಡ್ ಬುಕ್ ಡೇಟ್ ನೇಮ್. ಸಮಯ ಬಾ, ನೀನು ಸಮಯ ಬಾ. ನೀವು ಸಣ್ಣ ಮಕ್ಳಿಗೆ ಎಂತ ಕೆಲಸ ಇದೆ? ಸಮಯ ಇದೆ ಬಾ. ಅಕ್ಕ
ಹಾ, ನೀನು ಹಿಡ್ಕೊಳ ಕೌಶಿ.
ಕೊಡಿ. ಇಲ್ಲ ಇಲ್ಲ, ಐದು ಜನ.
ನೀನು ಹಿಡ್ಕೊಳ, ಐದು ಜನ ಆಗ್ತದೆ, ಹಿಡ್ಕೊಳ.
ಹಾ ಹಾ, ಯಾರು ಇಟ್ಕೊಳ್ಳೋದು?
ಐದು ಜನ ಹಿಡ್ಕ. ನಿಂಗೂ ಜವಾಬ್ದಾರಿ ಐತೆ ಅಲ್ಲ, ನಿಂಗೂ ಜವಾಬ್ದಾರಿ ಐತೆ, ಹಿಡ್ಕ.
ಹಾ ಕೊಡಿ ತಾಳಿ, ನೀವು ಹಂಗೆ ಇಟ್ಕೊಳ್ಳಿ. ಎಲ್ಲ ಎಲ್ಲ ಕ್ಯಾಮ್ರಾ ನೋಡಿ. ಹಾ, ಎಲ್ಲಿ ಸರ್? ಆಯ್ತಾ? ಹಾ, ತಮ್ಮ ಕಟ್ಟಾಕ್ದಂಗೆ ಆಗೈತೆ ಇದು. ಅದೇ ಅಲ್ಲೇ ಹಿಂಗೆ. ಹಾ ಹಾ, ನೀವು ಕೊಡಿ ತಾಳಿ.
ಅಲ್ಲ, ಮೂರೇ ಜನ ಆದ್ರು ಇನ್ನೊಂದ್ ಎರಡು ಜನ ಇರ್ರಿ.
ಅಲ್ಲ ಇವ್ರೆ, ನಿಮ್ ಕಡೆ ಯಾರು ಒಂದ್ ನಿಮಿಷ ಒಂದ್ ನಿಮಿಷ,
ತಡೀರಿ, ಹೋಗ್ರಿ. ತಡಿ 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 ತಡಿ.
ಇನ್ನೊಬ್ರು ಬನ್ನಿ.
ಇನ್ನೊಬ್ರ ಕೈ ಹಿಡ್ಕೊಳ್ರಿ.
ಏ, ಇನ್ನು ಇನ್ನು ಎರಡು ಜನ ಹೋಗ್ರಿ, ಐದು ಜನ.
ನಿಮ್ ಕಡೆ ಯಾರು? ಐದ್ ಜನ ಮಾಡ್ಕೊಳ್ಳಿ, ಐದ್ ಜನ ಮಾಡ್ಕೊಳ್ರಿ.
ಬ್ಯಾಗ್ ಕೊಟ್ಟು.
ನೀವೇ ಹೋಗ್ರಿ ಚಂದ್ರಕಲಾ.
ಗಂಡಿನ ಕಡೆ ಯಾರು ಇದ್ದಾರೆ ಹೋಗ್ರಿ. ಹಾ, ಐದ್ ಜನ ಸೇರ್ಕೊಳ್ಳಿ.
ಇದು engagement ನ ಸ್ಟೇಜ್. ಹುಡುಗಿ ಹೆಸರು ತೇಜಸ್ವಿನಿ ಅಂತ, ಹುಡುಗನ ಹೆಸರು ಉಮೇಶ್ ಅಂತ. ಹಾಗಾಗಿ ಟಿ ಆ್ಯಂಡ್ you ಅಂತ ಬರೆದಿದೆ. ಇದು ಅಲಂಕಾರ, ಸ್ಟೇಜ್ ಮುಂದೆ ಅಲಂಕಾರ ಈ ಥರ ಇತ್ತು. ಸ್ಟೇಜ್ ನೋಡ್ತಿದ್ರೆ ಅನ್ನಿಸ್ತಿದೆ ಇದು ಮಾಮೂಲಿ ಅಂತೂ ಅಲ್ಲ, ಮದುವೆ ಅಂದರೆ engagement ಅಲ್ಲ, ಮದುವೆನೇ ಮದುವೆ ರಿಸೆಪ್ಷನ್ ಇರ್ಬೋದು ಅಂತ ಅಷ್ಟೇ ಚೆನ್ನಾಗಿ ಇದು ಮಾಡಿದ್ದಾರೆ. ನಾನು ಹೀಗೆ ರೆಡಿಯಾಗಿ ಬಂದಿದ್ದೆ, ನೀವೆಲ್ಲರೂ ನೋಡಿರ್ತೀರ. ಆ್ಯಸ್ ಯೂಶ್ವಲ್ ಸಿಂಪಲಾಗಿ ಹೋಗಿದ್ದೀನಿ ನಾನು. ನನ್ನ ಪ್ರಕಾರ ನಾನು ಹೀಗೆ ಎಲ್ಲ ಫಂಕ್ಷನಲ್ಲೂ ಸಾಧಾರಣವಾಗಿ ರೆಡಿಯಾಗಿ ಹೋಗೋದು. ಏರ್ ಕೂಲರ್ ತರಿಸಿದ್ರು, ಹಾಗಾಗಿ ಬಾಯ್ಸ್ ಎಲ್ಲ ಅಲ್ಲಿದ್ದರು. ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಂಡು ಅಲ್ಲಿ ನಿಂತಿದ್ದರು. ಮನೆ ಒಳಗಡೆನ ನೀವೇನು ಶಾಸ್ತ್ರ ಇದುವರೆಗೂ ನೋಡಿದರೆ ಅದು ಸಿಂಪಲ್ಲಾಗಿ ಹುಡುಗ ಹುಡುಗಿಗೆ ಆರತಿ ಬೆಳಗಿ ಮಡ್ಲಕ್ಕಿ ಒಯ್ದು ಹುಡುಗ ನಮ್ಮವನು ಹುಡುಗಿ ನಿಮ್ಮವರು ಅಂತ ಮಾತಾಡಿಕೊಂಡು ಇದು ಮಾಡ್ತಾರೆ. ಆಮೇಲೆ engagement ಗಂತ ಭಟ್ರು ಕರೆಸಿರಲಿಲ್ಲ, ಆಲ್ರೆಡಿ ದೇವಸ್ಥಾನದಲ್ಲಿ ಬರ್ಸ್ಕೊ ಬಂದಿದ್ದಂತಹ ಶಾಸ್ತ್ರ ಮಾಡಿದ್ದಂತಹ ಒಂದು ಏನು ಪೇಪರ್ ಬರ್ಸ್ಕೊ ಬಂದಿರ್ತಾರೆ ಆಲ್ರೆಡಿ ಲಗ್ನ ಪತ್ರಿಕೆ, ಅದನ್ನು ಓದಿದ್ರು. ಈ ರಿಂಗ್ ಅಲ್ಲೇ ಎಕ್ಸ್ಚೇಂಜ್ ಮಾಡಬೇಕಿತ್ತು, ಆದರೆ ಟೈಮ್ ಇನ್ನೂ ಇದ್ದಿದ್ದ ಕಾರಣ ಬೇಡ ಬನ್ನಿ ಸ್ಟೇಜಲ್ಲೇ ಮಾಡೋಣ ಅಂತ ಹೇಳಿ ಮಾಡಿದ್ರು. ಅಲ್ದಿರ ಹುಡುಗಿ ಮನೆ ಸೀರೆನ ಉಟ್ಕೊಂಡಿದ್ಲು, ತವ್ರ ಮನೆ ಸೀರೆ. ನೆಕ್ಸ್ಟ್ ಹುಡುಗನ ಮನೆಯಲ್ಲಿ ಕೊಡುವಂಥ ಸೀರೆನ ಶಾಸ್ತ್ರಕ್ಕೆ ಹಾಕೊಂಡು ಬರಬೇಕು ಅಂದರು. ನೋಡ್ತಾ ಇದ್ದೀರಾ, ಸೀರೆನ ಚೇಂಜ್ ಮಾಡಿಕೊಂಡು ಹುಡುಗಿನ ಕರ್ಕೊಬಂದರು. ನೋಡ್ತಿರ್ಬೋದು ಇಬ್ಬರು ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ, ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಯಾರ ದೃಷ್ಟಿನೂ ಬೀಳದೇ ಇರಲಿ. She is my sister, ಅಂದರೆ ನಮ್ಮ ಮನೆಯವರ ಮಾವನ ಮಗಳು, ನನಗೆ ತಂಗಿ ಆಗ್ತಾಳೆ. ಇದು ನಡೀತಿದ್ದಂತಹ ಫಂಕ್ಷನ್. ಫೋಟೋಗ್ರಾಫರ್ ಬಂದು ಮಾವನ ಮಗ ಇನ್ನೊಬ್ಬ ಕೌಶಿ ಅಂತ, ಅವನೇ ಡೆಕೋರೇಟ್ ಮಾಡಿದ್ದು ಇದೆಲ್ಲನೂ.
ತುಂಬ ಎಲ್ಲ ರೀತಿಯ ಐಡಿಯಾಸ್ ಇವಾಗಿನ ಹುಡುಗರಿಗೆ ಇರೋದ್ರಿಂದ ಐಡಿಯಾಸ್ ಎಲ್ಲ ಅವ್ರದ್ದೇ. ನಾವು ಎಕ್ಸಾಮ್ ಇರೋದ್ರಿಂದ ಒನ್ ಡೇ ಬ್ಯಾಕ್ ಹೋದ್ವಿ ಮತ್ತು ವಾಪಸ್ ಬಂದುಬಿಟ್ವಿ ನಾವು. ಹಾಗಾಗಿ ಫಂಕ್ಷನ್ ದಿವಸ ಅಂದರೆ ಮದುವೆ ದಿವಸ ಎಲ್ಲರೂ ಒಂದು ವಾರ ಮುಂಚೆ ಹೋಗಿರೋದು ಅಂತ ಪ್ಲ್ಯಾನ್ ಇದೆ. ನೋಡೋಣ ಏನೇನಾಗುತ್ತೆ ಅಂತ. ಅನ್ನಿಸ್ಬೋದು ಎಲ್ರಿಗೂ ಏನಕ್ಕೆ ವಾಯ್ಸ್ ಓವರ್ ಕೊಡ್ತಿದ್ದೀರಾ ಅಂತ. ಫಂಕ್ಷನ್ ನಿಮಗೆ ಗೊತ್ತೇ ಇದೆ, ಒಂದು ಏನಾದರೂ ವಾಲ್ಗ ಇರುತ್ತೆ, ಇಲ್ಲದಿದ್ದರೆ ಮ್ಯೂಸಿಕ್ ಇರುತ್ತೆ. ಇವಾಗ ಎಂಗೇಜ್ಮೆಂಟ್ಗೆ ಯಾರೂ ವಾಲ್ಗದವ್ರನ್ನ ಕರೆಸಲ್ಲ. ಆದರೆ ಹುಡುಗರು ಸಾಂಗ್ ಪ್ಲೇ ಆಗ್ತಿದ್ದಿದ್ದರಿಂದ ನಾನು ಆಟೋಮೆಟಿಕಲಿ ಅದನ್ನು ತೆಗಿಬೇಕಾಯಿತು, ಕಾಪಿರೈಟ್ಸ್ ಬರೋ ಕಾರಣ. ಹಾಗಾಗಿ ನಾನು ವಿಡಿಯೋನ ಹೀಗೆ ಪ್ಲೇ ಮಾಡ್ತಾಯಿದ್ದೀನಿ, ನಾನು ಮಾತಾಡ್ತಾ ಇದ್ದೀನಿ. ಈ ಮದುವೆ ಆಗ್ತಿರೋ ಹುಡುಗಿ ಬಂದು ನಮ್ಮ ಮನೆಯವರ ಮಾವನ ಮಗಳು, ನನಗೆ ತಂಗಿ ಆಗಬೇಕು. ಇವಳೇ ದೊಡ್ಡವಳು, ಅವ್ರ ತಮ್ಮ ಬಂದು ಆಕಾಶ್ ಅಂತ. ಇಬ್ಬರೇ ಮಕ್ಕಳು ಇವರು, ಅಕ್ಕ ಮತ್ತು ತಮ್ಮ. ಅವರಪ್ಪ ಅಮ್ಮಂಗೆ ಪಾಪಣ್ಣ ಮಾವ. ನಾವು ಯಾವಾಗಲೂ ಹೋಗುವಂಥ ಕುಪ್ಪಳ್ಳಿ ಮಾವನ ಮನೆಯಲ್ಲಿ ಇವರು ನಾಲ್ಕು ಜನ ಮಾವಂದರಲ್ಲಿ ಇವರು ಒಬ್ಬರು. ಇನ್ನೊಬ್ಬ ಮಾವನ ಮಗಳು ಮದುವೆ ಆಗಿದೆ, ನಾಗಶ್ರೀ ಅಂತ ಹೇಳಿದ್ನಲ್ಲ, ನಾನು ಎಂಟ್ರಿ ಆದ ತಕ್ಷಣವೇ ಹಾಯ್ ಮಾಡಿದ್ಲಲ್ಲ, ಅವಳೇ ರಂಗೋಲಿನ ಹಾಕಿದ್ದು. ರಂಗೋಲಿ ಮಂಡಲ ಬಿಡಿಸಿ ಕಲರಿಂಗ್ದೆಲ್ಲ ಎಲ್ಲ ಪ್ಲ್ಯಾನ್ ಅವಳ್ದೇನೆ. ಅವಳು ಕೂಡ ನನ್ನ ತಂಗಿ ಆಗಬೇಕು. ಇವಾಗ ಏನು ಮದುವೆ ಆಗ್ತಿದೆ ಅದು ನೆಕ್ಸ್ಟ್ ಮಂತಲ್ಲಿ engagement ನಡೀತಿದೆ, ಅವ್ರದ್ದು ನೆಕ್ಸ್ಟ್ ಮಂತ್ ಮದುವೆ ಇದೆ. ನಾವೆಲ್ಲರೂ ಹೋಗ್ತೀವಿ, ಅದರ ಅಪ್ಡೇಟ್ಸ್ ಬರ್ತಾ ಇರುತ್ತೆ ಇನ್ನು. ಎಲ್ಲರೂ ನೋಡಿ ಖುಷಿಪಡಿ, ಹರಸಿ ಹಾರೈಸಿ ಆಶೀರ್ವಾದ ಮಾಡಿ ಈ ಜೋಡಿಗೆ ಒಳ್ಳೆಯದಾಗಲಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕು. ಮದುವೆ ಊಟ ಅಂದರೆ ಸಾರಿ ಮದುವೆ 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 ಇಷ್ಟು ಜೋರಾಗಿ ಮಾಡಿದ್ರಿಂದ ನಮಗೆ ಮದುವೆ ಮದುವೆ ಅಂತಲೇ ಬರ್ತಿದೆ ಎಲ್ಲರಿಗೂ. engagement ತುಂಬ ಗ್ರ್ಯಾಂಡಾಗಿ ಆಯಿತು. ಇದು ಅರೇಂಜ್ ಮ್ಯಾರೇಜ್. ಮನೆಯವರೆಲ್ಲರೂ ಒಪ್ಪಿ ಹುಡುಕಿದಂಥ ಹುಡುಗನ್ನ ಹುಡುಗಿ ಒಪ್ಕೊಂಡಿದ್ದು, ಹುಡುಗನೂ ಕೂಡ ಅಷ್ಟೇ. ಹುಡುಗ ಮುಂಚೆ ಬೆಂಗಳೂರಲ್ಲೇ ಇದ್ದರು, ಇವಾಗ ಊರಲ್ಲೇ ಸೆಟಲ್ ಆಗಿದ್ದಾರೆ. ತಂದೆ ಇಲ್ಲ ಅವರಿಗೆ, ಹಾಗಾಗಿ ಮನೆ ಜವಾಬ್ದಾರಿಯನ್ನು ತೊಗೊಂಡು ಊರಲ್ಲೇ ಸೆಟ್ಲ್ ಆಗಿದ್ದಾರೆ ಅಷ್ಟೇ. ಹುಡುಗಿ ಡಬಲ್ ಡಿಗ್ರಿ ಆಗಿದೆ, ಮನೆಯಲ್ಲೇ ಇದ್ಲು. ಸೊ ಮದುವೆ ಆಗ್ತಿದೆ ಅಷ್ಟೇ. ಇವಾಗ ಮದುವೆ ಆಗಿ ಮುಂದೆ ಅವ್ರ ಫ್ಯಾಮಿಲಿ ಒಂದು ಕ್ಲಿಕ್ ಆಗುತ್ತೆ. ನೆಕ್ಸ್ಟು ಸದ್ಯಕ್ಕೆ ಅವ್ರ ಮನೇಲಿ ಯಾವ ಹುಡುಗಿರು ಇಲ್ಲ, ಇದ್ದಿದ್ದೇ ಇಬ್ಬರು ಹುಡುಗಿರು ಮಾವಂದಿರಿಗೆ, ಇಬ್ಬರದು ಮದುವೆ ಆಯಿತು. ಇನ್ನು ಹುಡುಗರೆಲ್ಲ ಯಾವಾಗ ಆಗ್ತಾರೋ ಏನೋ ಗೊತ್ತಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ನಾನು ಮದುವೆಯ ಎಲ್ಲ ಕಾರ್ಯಕ್ರಮನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹೇಗೆ ಎಂಗೇಜ್ಮೆಂಟಲ್ಲಿ ತಯಾರಿ ಹೇಗೆ ನಡೀತು, engagement ಡೇ ಹೇಗೆ ನಡೀತು ಅಂತ. ಇಲ್ಲೇನು ಸ್ಕ್ರೀನ್ ಮೇಲೆ ಇಬ್ಬರು ಹುಡುಗರು ಕಾಣಿಸ್ತಿದ್ದಾರೆ, ಕಾರ್ತಿಕ್ ಕೌಶಿ ಅಂತ ಇನ್ನೊಂದು ಮಾವನ ಮಕ್ಕಳು ಇವರಿಬ್ಬರು. ಇವನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾನೆ ಕಾರ್ತಿ ಅಂತ. ಕೌಶಿ ಅನ್ನೋರು ಅಲ್ಲೇ ಫೋಟೋಗ್ರಾಫರು ವಿತ್ ಈ ಥರ ಎಲ್ಲ ಫಂಕ್ಷನ್ಸ್ಗೂ ಏನೇನು ಅವರಿಗೆ ಅವಶ್ಯಕತೆ ಇರುತ್ತೆ ಆ ಥರ ಎಲ್ಲ ಕಾರ್ಯಗಳನ್ನು ಮಾಡ್ತಾರೆ. ಆಲ್ರೌಂಡರ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹುಡುಗಿ ಕೂಡ ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ, ಅವಳ ಅಲಂಕಾರ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನಿಮಗೂ ಇಷ್ಟ ಆಗಿದೆಯಾ ನೋಡಿ. ಸೀರೆ ಯಾರ್ಯಾರಿಗೆ ಇಷ್ಟ ಆಯಿತು, ಮೇಕಪ್ ಯಾರ್ಯಾರಿಗೆ ಇಷ್ಟ ಆಯಿತು, ಯಾವ ಸೀರೆಯಲ್ಲಿ ಹುಡುಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು ಅದೆಲ್ಲ ಹೇಳಿ. ಇವಳಿಗೆ ಗ್ರೀನ್ ಇಷ್ಟ, ಬಟ್ ಪಿಂಕ್ ಸೀರೆಯಲ್ಲಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು. ನನಗೆ ಫಸ್ಟ್ ಲುಕ್ ತುಂಬ ಇಷ್ಟ ಆಯಿತು, ಸೆಕೆಂಡ್ ಕೂಡ ಚೆನ್ನಾಗಿತ್ತು. ಆದರೆ ಏನೋ ಒಂದು ಗಂಭೀರ ಬಂದ್ಬಿಡೋದು ಗೊತ್ತಾ, engagement ಆಗ್ತಿದೆ, ಮದುವೆ ಆಗ್ತಿದೆ ಅಂತ ಸೀರಿಯಸ್ನೆಸ್ ಒಂದು ಬಂದ್ಬಿಡೋದು ಗೊತ್ತಾ, ಅದು ಕಾಣಿಸ್ತಿತ್ತು ಅವಳ ಮುಖದಲ್ಲಿ. ಹಾಗಾಗಿ ನನಗೆ ಕ್ಯೂಟ್ ಕ್ಯೂಟ್ ಆಗಿರೋ ಪುಟ್ಟ ಪುಟ್ಟ ಮಕ್ಕಳು, ಮಗು ಥರ ಇರೋ ದೀಪು ಇಷ್ಟ, ಈ ಥರ ದೊಡ್ಡ ಹುಡುಗಿ ಥರ ಇರೋಳು ಇಷ್ಟ ಇಲ್ಲ.
ಏನು ಮಾಡೋದು, <clears throat> ದೊಡ್ಡವರಾಗಿದ್ದಾರೆ, ಮದುವೆ ಆಗ್ತಿದ್ದಾರೆ ಅಂದಮೇಲೆ ಈಗ ದೊಡ್ಡವರಾಗಿದ್ದಾರೆ ಅಂತ ಅರ್ಥ. ಸೊ ನೋಡಿ ಏನೇನಾಗುತ್ತೆ ಅಂತ. ನಮ್ಮನೇಲಿ ನನ್ನ ಹಸ್ಬೆಂಡ್ ಮತ್ತು ಮಕ್ಕಳೆಲ್ಲರೂ ಡ್ರೆಸ್ನ ಒಂದೇ ಥರ ಮ್ಯಾಚ್ ಮಾಡಿ ಟ್ರೈ ಮಾಡಿ ಅವರು ಒಂದೇ ಥರ ಹಾಕ್ಕೊಂಡಿದ್ರು. ನನಗೆ ಮಾತ್ರ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ಮನೇಲಿ ಇದ್ದಿದ್ದೆ. ಮುಂಚೆನೇ ಯಾವಾಗಲೂ ಒಂದು ಸರ್ತಿ ಇವಳು ಮದುವೆಗೆ ಅಂತ ತೊಗೊಂಡಿದ್ದು ಸೀರೆ ಆಲ್ರೆಡಿ ಹೊಲಿಸಿಟ್ಟಿದ್ದೆ, ಅದನ್ನೇ ಹಾಕ್ಕೊಬಂದೆ. ಅದು ಎಂಗೇಜ್ಮೆಂಟಿಗೆ ಆಯಿತು. ಮುಂದೆ ಒಂದು ದಿವಸ ನಾನು ಶಾಪಿಂಗ್ ಗೀಪಿಂಗ್ ಮಾಡ್ತೀನಿ ಮದುವೆಗೆ, ನಾನೇನೇನು ತೊಗೊಂಡೆ ಇವಳು ಮದುವೆಗೆ ಅಂತ ಅದೆಲ್ಲ ನೋಡಿರಂತೆ. I hope ನಿಮ್ಗೆ ಇಷ್ಟ ಆಗಿರ್ ಆಗಬಹುದು. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರು ಅವರೆಲ್ಲರೂ ತಪ್ಪದಿರ ವೀಡಿಯೋನ ಪೂರ್ತಿ ನೋಡಿ, ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇನು ಇಷ್ಟ ಆಗುತ್ತೆ, ಏನೇನು ಇಷ್ಟ ಆಗಲ್ಲ, ಹೊಸ ಹೊಸದೇನಾದ್ರು ಟ್ರೈ ಮಾಡ್ಬೋದಾ ನಾನು ಅದ್ರ ಬಗ್ಗೆ ನೀವುಗಳು ನನಗೆ ತಿಳಿಸ್ಕೊಡಿ. ನಾನು ಟ್ರೈ ಮಾಡ್ತೀನಿ ಹೊಸ ಹೊಸ ಕಂಟೆಂಟ್ಗಳನ್ನ ತರಲಿಕ್ಕೆ. I hope ಈ ವ್ಲಾಗ್, ಈ ವಿಡಿಯೋ, engagement ನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ದೀಪು ಆ್ಯಂಡ್ ಉಮೇಶ್ ಅಣ್ಣ ಅವರಿಗೆ ಎಲ್ಲರೂ ಹಾರೈಸಿ. ಹುಡುಗಿ ಕೂಡ ಒಬ್ಬಳೇ ಮಗಳಾಗಿದ್ದರಿಂದ ಅವ್ರಿಗೆ ತುಂಬ ಆಸೆ ಇತ್ತು ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಹಾಗಾಗಿ engagement ನ ಕೂಡ ಮದುವೆ ಅಷ್ಟೇ ಗ್ರ್ಯಾಂಡಾಗಿ ಮಾಡಿದರು. ಟೋಟಲಾಗಿ ತಾಳಿ ಒಂದು ಕಟ್ಟಿಲ್ಲ. ಫಸ್ಟ್ ಏನೇನು ಶಾಸ್ತ್ರ ಮಾಡಬೇಕು ಅದೆಲ್ಲವನ್ನು ಮಾಡಿದ್ರು. ರಿಸೆಪ್ಷನ್ ಕೂಡ ಗ್ರ್ಯಾಂಡಾಗೇ ನಡೀತು. ಅದ್ರ ಬದಲಿಗೆ ನಾವು ಹೇಳ್ತಿದ್ವಿ ಮದುವೆನೇ ಮಾಡ್ಬೋದಿತ್ತು ಮಾವ, ನೀವು ಅಷ್ಟು ಖರ್ಚು ಮಾಡಿದ್ರಿ ಅಂತ. ನೆಕ್ಸ್ಟ್ ನೋಡ್ತಾ ಹೋಗ್ತೀರಾ ನಮ್ಮ ಫ್ಯಾಮಿಲಿ ಎಲ್ಲ ಬರುತ್ತೆ. ಇವರು ನಮ್ಮ ಮನೆಯವರ ದೊಡ್ಡಮ್ಮ ಮತ್ತು ಅಕ್ಕಂದಿರಿಬ್ಬರು, ಮಧ್ಯದಲ್ಲಿರೋ ಇಬ್ಬರು ಹುಡುಗರು ನಮ್ಮ ಮನೆಯವರ ಮಾವನ ಮಕ್ಕಳು, ಮದುವೆ ಹುಡುಗ ಹುಡುಗಿ. ಕರೆಕ್ಟಾಗಿ ಹೇಳೋಣ. ನೆಕ್ಸ್ಟ್ ಬರುತ್ತೆ ನಮ್ಮ ಫೋಟೋ. ನೀವು ನೋಡ್ತಾ ಇರ್ಬೋದು ನನ್ನ ಮತ್ತು ಡ್ರೆಸ್ ಮಾತ್ರ ಚೇಂಜ್. ನನ್ನ ಮಕ್ಕಳು ನನ್ನ ಹಸ್ಬೆಂಡದು ಇಬ್ಬರದು ಒಂದೇ ಥರ ಡ್ರೆಸ್ಸು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಸ್ಟೇಜ್ ಮಾತ್ರ ಎಲ್ರಿಗೂ ಇಷ್ಟ ಆಯಿತು, ಎಲ್ಲರೂ ಫೋಟೋಸ್ ತೊಗೊಂಡ್ರು. ನಾವು ನಮ್ಮ ಕೈಲಿ ಇಷ್ಟ ಆಯಿತು ಅಷ್ಟು ಫೋಟೋಸ್ ತೊಗೊಂಡ್ವಿ. ನಾನು ತುಂಬ ಚೆನ್ನಾಗಿ ಕಾಣ್ತಿದ್ದೀನಿ. ನನ್ನ ಸೀರೆ ಹೇಗಿದೆ, ನಿಮಗೆ ಇಷ್ಟ ಆಯಿತಾ, ನಾನು ಯಾವ ರೀತಿ ರೆಡಿ ಆದರೆ ಚೆನ್ನಾಗಿ ಕಾಣಿಸುತ್ತೆ, ನನಗೆ ಈ ಥರ ಒಪ್ಪುತ್ತಾ ಹೇಳಿ ಯಾರು ಅನಿಸುತ್ತೆ. ನನಗೆ ಆಲ್ಮೋಸ್ಟ್ ಪಿಂಕ್ ಅಂತೂ ಒಪ್ಪುತ್ತೆ, ಹಾಗಾಗಿ ನಾನು ಪಿಂಕನ್ನು ಹಾಕ್ತೀನಿ ಯೂಶ್ವಲಿ. ನಿಮಗೇನು ಅನಿಸುತ್ತೆ ಹೇಳಿ. ನನ್ನ ಮೇಕಪ್ ಜಾಸ್ತಿ ಆಯಿತಾ, ಕಡಿಮೆ ಆಯಿತಾ, ಯಾವ ರೀತಿ ರೆಡಿ ಆಗಬೇಕು, ಓಕೆನಾ, ಇದು ಸಿಂಪಲ್ಲ ಅಥವಾ ಗ್ರ್ಯಾಂಡ್ ಆಯಿತಾ, ಎಷ್ಟು ಮಟ್ಟಿಗೆ ರೆಡಿ ಆಗ್ಬೋದು ಅಂತ. ಇದು ನಮ್ಮ ಒಂದು ಪುಟ್ಟ ಕುಟುಂಬದ ಫೋಟೋ. I hope ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ನೋಡ್ತಿರ್ಬೋದು, ಟ್ವಿನಿಂಗ್ ಮಾಡಿದ್ದೀವಿ, ಡ್ರೆಸ್ನ ಟ್ವಿನಿಂಗ್ ಮಾಡಿದ್ದೀವಿ. ಊಟಕ್ಕೆ ಅಂತ ಹೇಳ್ಬಿಟ್ಟು ಕರೆದಿದ್ರು ನಮ್ಮ ಮನೆಯವರು. ಆಲ್ರೆಡಿ ಸೀಟ್ ಹಿಡಿದ್ಬಿಟ್ಟಿದ್ರು. ಫಸ್ಟ್ ಪಂಕ್ತಿನೇ ನಮ್ಮದು, ಬೇಗ ಊಟ ಮಾಡೋಣ, ಅವ್ರಿಗೆ ಸ್ವಲ್ಪನೇ ಕೆಲಸ ಇತ್ತು ಅಂತ. ಹಾಗಾಗಿ ನಾವು ಊಟಕ್ಕೆ ಬಂದ್ವಿ. ಈ ಸೆಕೆಗೆ ಹೋಗೋದಕ್ಕೂ ಆಗ್ತಿರ್ಲಿಲ್ಲ. ಯಾವ ರೀತಿ ಸ್ವೆಟ್ ಆಗಿದ್ವಿ, ಯಾವ ರೀತಿ ಇರಿಟೇಟ್ ಆಗ್ತಿತ್ತು, ಮೈಗೆಲ್ಲ ಕೂದಲು ಅಂಟ್ಕೊತಿತ್ತು. ನಾನು ಬೇರೆ ಲೂಸ್ ಹೇರ್ ಬಿಟ್ಬಿಟ್ಟಿದ್ದೆ. ನೋಡಿದ್ರೆ ಹೆಂಗಾಗಿತ್ತು ಅಂದರೆ, ಇವರೆಲ್ಲರೂ ಹೂ ತಂದಿದ್ರು, ನನಗೂ ಮುಟ್ಕೊಳಕ್ಕೆ ಹೇಳಿದ್ರು. ನಾನು ಹೂ ಮುಟ್ಕೊಂಡ್ರೆ ಹೆವಿ ಇನ್ನೂ ಹೆವಿ ಆಗ್ತಿತ್ತು ನನ್ನ ಮೇಕಪ್ಪು, ನನ್ನ ಸ್ಯಾರಿಗೆ. ಮಗು ಬೇರೆ ಎತ್ಕೋಬೇಕಿತ್ತು, ಅವ್ನು ಬಿಡಲ್ವೇನೋ ಅಂತ ಯೋಚನೆ ಮಾಡಿ ನಾನು ಅಷ್ಟೇ ಲೂಸ್ ಹೇರ್ ಬಿಟ್ಟೆ. ನನಗೆ ಶಾರ್ಟ್ ಹೇರ್ ಇರೋದ್ರಿಂದ ಇದು ಊಟದ ಮುಂಚೆನೇ ಕೊಡ್ತಾರೆ, ಅರಿಶಿನ ಕುಂಕುಮ ಹೂ ಕೊಡ್ತಾರೆ ಮುತ್ತೈದೆಯರಿಗೆ ಒಳ್ಳೆಯದು ಅಂತ. ನನ್ನ ಮಗ ಕೂಡ ಹಠ ಮಾಡ್ತಿದ್ದ ನನಗೂ ಬೇಕು ಅಂತ. ಇವಳೆ ನಾಗಶ್ರೀ ರಂಗೋಲಿನ ಹಾಕಿದ್ಲು ಅಂತ ಹೇಳಿದ್ನಲ್ಲ ಅವಳು, ಇವಳು ಚೈತ್ರಕ್ಕ ಅಂತ, ನಾಗಶ್ರೀ ಅವರ ರಿಲೇಟಿವ್ ಆಗಿರೋದು. ಹೇಗೆ ಸಂಬಂಧದಲ್ಲಿ ಗೊತ್ತಿಲ್ಲ, ಬಟ್ ಅವರು ರಿಲೇಟಿವ್.
ಅಷ್ಟೇ. ಬನ್ನಿ, ಊಟ ಹೇಗಿತ್ತು ಅಂತ ನೋಡೋಣ. ಒಂದಕ್ಕೆ ನಾನಂತೂ ಸೂಪರಾಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ. ಸ್ವಲ್ಪ ಸೆಕೆ ಇದ್ದಿದ್ದರಿಂದ ಸ್ವಲ್ಪ ಬೇಜಾರು ಕೂಡ ಆಯಿತು ನನಗೆ, ಸರಿಯಾಗಿ ಊಟ ಮಾಡೋಕ್ಕಾಗಿಲ್ಲ ಅಂತ. ಬಟ್ ಎಂಜಾಯ್ ಮಾಡಿದೆ ನಾನಂತೂ. ಊಟ ಮುಗಿಸಿ ಬರ್ತಿದ್ದಂಗೆ ಭರ್ಜರಿ ಡಾನ್ಸ್ ರೆಡಿ ಇತ್ತು ನಮಗೋಸ್ಕರ, ಹುಲಿ ಕುಣಿತ. ಬನ್ನಿ ನೋಡಿ ನಿಮಗೂ ಹೇಗನ್ಸುತ್ತೆ ಅಂತ. ನನಗೂ ಕೂಡ ಕೌಶಿ ಹಿಡ್ದು ಹೇಳಿದ್ರು, ಬನ್ನಿ ಬನ್ನಿ ಅಕ್ಕ ನಾವು ಡಾನ್ಸ್ ಮಾಡೋಣ ಅಂತ. ಬಟ್ ನಾನು ಮಾಡಲಿಲ್ಲ ಅಷ್ಟೇ. ಇವರು ಮದುವೆ ಹುಡುಗ ಹುಡುಗಿ, ನನ್ನ ಸ್ವೀಟ್ ಸಿಸ್ಟರ್ ಆ್ಯಂಡ್ ಅವರ ಫ್ಯೂಚರ್ ಹಸ್ಬೆಂಡ್. ಇದು ನಾನು ಈ ಥರ ರೆಡಿಯಾಗಿದೆ. I hope ನಿಮಗೆ ನನ್ನ ಮೇಕಪ್, ಸೀರೆ, ನನ್ನ ಬ್ಲೌಸ್ ಡಿಸೈನ್ ಎಲ್ಲ ಇಷ್ಟ ಆಗಿರ್ಬೋದು. ಚೆನ್ನಾಗಿರುತ್ತೆ ಅಂತ, ಚೆನ್ನಾಗಿದೆ, ಚೆನ್ನಾಗಿ ಅನಿಸಿದೆ ನಿಮಗೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ hit like, share and subscribe ಅಂತ ಹೇಳ್ತಾ ಹೆಚ್ಚೆಚ್ಚು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಿಮ್ಮ ಕನ್ನಡತಿಯನ್ನು ಹರಸಿ ಹಾರೈಸಿ ಆಶೀರ್ವಾದ ಮಾಡಿ. ಹೊಸ ಹೊಸ ಕಂಟೆಂಟ್ಗಳ ಜೊತೆ ಮತ್ತೆ ನಾವು ಬರ್ತೀವಿ. ಈ ಜೋಡಿ ಕೂಡ ಶುಭವಾಗಲಿ ಅಂತ ಹರಸಿ, all the best Deepu and ಅಣ್ಣ ಅಂತ ಹೇಳ್ತಾ ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ನಾನು ನಿಮ್ಮ ಧನ್ಯಶ್ರೀ ಗೌಡ. ಹೆಣ್ಮಕ್ಳನ್ನ ಬೆಳೆಸಿ ಸ್ವಾಮಿ. ಇದು ನಮ್ಮ ಫೇವ್ರೆಟ್ ಫೇವ್ರೆಟ್ ಪರ್ಸನ್ ಜೊತೆ ಒಂದು ಸೆಲ್ಫಿ, ನನ್ನ ಮಗನೇ ತೊಗೊಂಡಿದ್ದಂಥ ಸೆಲ್ಫಿ. ಇದು ನಮ್ಮ ಫ್ಯಾಮಿಲಿ ಫೋಟೋ. ಇದ್ರ ಬಗ್ಗೆ ಡೀಟೇಲಿಂಗ್ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ನೋಡ್ತಾ ಇರಿ. ಇದು ಮದುವೆ ಮನೆಗೆ ಎಂಟ್ರೆನ್ಸ್. ಮದುವೆ ಮನೆಗೆ ಎಲ್ಲರೂ welcome ಅಂತ ಈ ಥರ ಡೆಕೋರೇಷನ್ ಮಾಡಿಸಿದ್ರು. ಇದು ನಮ್ಮ ಕುಪ್ಪಳಿಯ ಮನೆ. ಇದು ಹಳೆಯ ಮನೆ ಮತ್ತು ತಾತ ಅವರೆಲ್ಲ ಬೆಳೆದಿದ್ದಂಥ ಮನೆ. ಇದು engagement ಗೆ ಅಂತ ರೆಡಿ ಮಾಡಿದಂತಹ ಸ್ಟೇಜ್ ಇದು. ಇದು ನನ್ನ ತಂಗಿ ಮತ್ತು ಅಣ್ಣ ನೋಡ್ತಿರ್ಬೋದು. ಹರಸಿ ಹಾರೈಸಿ ಆಶೀರ್ವಾದ ಮಾಡಿ ಈ ಜೋಡಿಗೆ. ಇದು ದೀಪು ಅವರ ಅಮ್ಮನ ಕಡೆ ಫ್ಯಾಮಿಲಿ ಫೋಟೋ ಇದು. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, ಪೂರ್ತಿ ನೋಡಿ ದಯವಿಟ್ಟು ಅಂತ ಹೇಳ್ತಾ ನಮಸ್ಕಾರ.